ಹಾಯ್ ಫ್ರೆಂಡ್ಸ್, ನಮಸ್ತೆ. ಚಿರು ಕನ್ನಡ ಬ್ಲಾಗ್ಗೆ ಸ್ವಾಗತ. ನಾನು ನಿಮ್ಮ ರಕ್ಷಿತಾ ನಾಗರಾಜ್. ಈಗ ತಮ್ಮನೇಲಿ ನೋಡಿದರೆ ಗೊತ್ತಾಗಿರುತ್ತೆ ಅನ್ಸುತ್ತೆ ಯಾವ್ದ್ರ ಬಗ್ಗೆ ಬ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಹೌದು, ಇವತ್ತು ನನ್ನ ಮಗಳದ ಬಟ್ಟೆ ಕಲೆಕ್ಷನ್ ಬಗ್ಗೆ ನಾನು ಒಂದು ಬ್ಲಾಗ್ನ ಮಾಡ್ತಾ ಇದ್ದೀನಿ. ಯಾಕೆಲ್ಲ ಇದು ಬ್ಲಾಗ್ ಮಾಡಬೇಕು ಅಂತ ನಿಮಗೆಲ್ಲ ಅನಿಸಿರುತ್ತೆ. ಯಾಕಂತ ಹೇಳಿದ್ರೆ ಒಂದು ಮೆಮೊರಿ ಇರುತ್ತೆ ನಮಗೆ, ಈ ಥರ ಡ್ರೆಸ್ಗಳೆಲ್ಲ ತೊಗೊಂಡಿದ್ವಿ, ಅವಳಿಗೆ ಹಾಕಿದ್ವಿ ಅನ್ನೋದೊಂದು ಮೆಮೊರಿ ಇರುತ್ತೆ. ಮತ್ತು ಎಷ್ಟೋ ಜನಗಳಿಗೆ ಯಾವ ಥರ ಡ್ರೆಸ್ಗಳನ್ನ ತೊಗೊಬೇಕು ಮಕ್ಕಳಿಗೆ ಅನ್ನೋದು ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ. ಅವರಿಗೆಲ್ಲ ಯೂಸ್ ಆಗ್ಬೋದು, ಎಲ್ಲರಿಗೂ ಗೊತ್ತಿಲ್ಲ ಅಂತ ಅಲ್ಲ, ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಸೆಲೆಕ್ಷನ್ ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ಇದನ್ನು ಸ್ವಲ್ಪ ಡ್ರೆಸ್ಗಳನ್ನ ನೋಡಿದ್ರೆ ಅವರಿಗೆ ಒಂದು ಐಡಿಯಾ ಬರ್ಬೋದು, ಅವ್ರ ಮಕ್ಕಳಿಗೆ ಯಾವ ಥರ ತೊಗೊಬೋದು ಅಂತ ಹೇಳ್ಬಿಟ್ಟು ಒಂದು ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಯಾ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಬನ್ನಿ, ತುಂಬ ಲಾಂಗ್ ಪ್ರೊಸೆಸ್ ಮಾಡೋದು ಬೇಡ, ಬೇಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ನೇ ಫಸ್ಟು ನಾನು ಫ್ರಾಕ್ಗಳನ್ನ ತೋರಿಸ್ತೀನಿ ನಿಮಗೆ. ಫ್ರಾಕ್ಗಳಲ್ಲಿ ತುಂಬ ಫ್ರಾಕ್ಗಳನ್ನ ತರೋದು ತುಂಬಾ ಕಮ್ಮಿ ಅವಳಿಗೆ. ನಾವು ನೋಡೋಣ ಯಾ ಇರೋ ಫ್ರಾಕ್ಗಳಲ್ಲಿ ಯಾವ್ಯಾವ ಫ್ರಾಕ್ಗಳಿದ್ದಾವೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ಒಂದು ಫ್ರಾಕು ಇದು ನೋಡಿರ್ತೀರ ಅಂದ್ಕೊತೀನಿ. ಈಗ ರೀಸೆಂಟ್ ಜವಳದಲ್ಲಿ ಇದು ತೊಗೊಂಡಿದ್ವಿ ನಾವು. ಜವಳದಲ್ಲಿ ಜವಳ ತೆಗಿಸ್ಬೇಕಾದ್ರೆ ಅವಳಿಗೆ ಹಾಕಿದ್ದ ಡ್ರೆಸ್ ಇದು. Black and black pant, black top, black pant, black top. ಅದ್ರ ಮೇಲೆ ಒಂದು ಲಾಂಗ್ ಫ್ರಾಕ್ ಬರುತ್ತೆ, ಗ್ರೀನ್ ಕಲರ್ ಲಾಂಗ್ ಫ್ರಾಕ್ ಬರುತ್ತೆ. ಇದು ಇದು ಜವಳಕ್ಕೆ ತೊಗೊಂಡಿದ್ದು. ಇದು ಯಾಕೆ ಈ ಕಲರ್ನ ತೊಗೊಂಡ್ವಿ ಅಂತ ಹೇಳಿದ್ರೆ, ಇದು ನಾನು, ಅವ್ರ ಅಪ್ಪಾಜಿ, ಅವ್ರ ಅಕ್ಕ ಮೂರು ಜನನೂ ಸಹ ಮ್ಯಾಚಿಂಗ್ ಇದ್ವಿ. ಸೊ ಹಂಗಾಗಿ ಚಿನ್ನಿಗೂ ಸಹ ಇದೇ ಥರ ಇರಲಿ, ನಾಲ್ಕು ಜನ ಒಂದೇ ಥರ ಮ್ಯಾಚಿಂಗ್ ಆಗಲಿ ಅಂತ ಹೇಳ್ಬಿಟ್ಟು ಒಂದೇ ಥರ ಕಲರ್ನ ಹುಡುಕ್ಬಿಟ್ಟು ತೊಗೊಂಡ್ವಿ. ಇದು ಜವಳಕ್ಕೆ ತೊಗೊಂಡಿದ್ದು. ಇದು ಒಂದು ಫ್ರಾಕ್, ಸಿಂಪಲ್ ಫ್ರಾಕ್ಸ್ ಎಲ್ಲ, ಯಾವುದೇ ರೀತಿ ತುಂಬ ಗ್ರ್ಯಾಂಡೆಡ್ ಏನಿಲ್ಲ ನೋಡಿ. ಇದು ಫ್ರಾಕು. ಇದು ಅಮ್ಮ ಫಸ್ಟ್ನೇ ವರ್ಷದ ಬರ್ತಡೇಗೆ ಚಿನ್ನಿಗೆ ಕೊಟ್ಕೊಳ್ಸಿದ್ದು. ಇದು ಫಸ್ಟ್ನೇ ವರ್ಷದ ಬರ್ತ್ ಬರ್ತಡೇ ಇದು. ಆಲ್ಮೋಸ್ಟ್ ಅಲ್ಲಿ ಚಿನ್ನಿಗೆ ಬರ್ತಡೇಗೆ ಫ್ರಾಕ್ಗಳನ್ನ ತೊಗೊಂಬ ಕೊಟ್ಟು ಕಳ್ಸಿರೋದು. ಯಾವುದು ನಾವು ತೊಗೊಂಡಿಲ್ಲ ಫ್ರಾಕ್ಗಳು. ತೊಗೊಂಡಿರೋದು ಅಂದರೆ ಈಗ ತೋರಿಸಿದ್ನಲ್ವ ಜವಳಕ್ಕೆ, ಅದಷ್ಟೇ ತೊಗೊಂಡಿರೋದು ನೋಡಿ. ಇದು ಒಂದು, ಇದನ್ನು ಒಂದು ಒನ್ ಟೈಮ್ ಹಾಕಿದ್ದೀನಿ ಅಷ್ಟೇ. ಇದು ನೋಡಿ, ಇದು ಭಾಳ ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ ಫ್ರಾಕು. ಇದು ಈ ವರ್ಷದ ಬರ್ತಡೇಗೆ ಅಮ್ಮ ತೊಗೊಂಬಂದಿರೋದು. ಈ ವರ್ಷದ ಬರ್ತಡೇ ಅಮ್ಮ ತೊಗೊಂಬಂದಿರೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಫೋಟೋ ಬೇಕಾದ್ರೆ ನಾನು ತಮ್ಮನೇಲಲ್ಲೇ ಹಾಕಿದ್ದೀನಿ, ನೋಡಿದ್ದೀರಾ ಅನಿಸುತ್ತೆ. ನೋಡಿ, ಈ ಫ್ರಾಕ್ ಅವಳಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಈ ಥರ ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ. ಬ್ಯಾಕ್ ಈ ಥರ ಇದೆ, ಒಂದು ಜಿಪ್ ಇದೆ, ಕಟ್ಟಲಿಕ್ಕೆ ಇದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಹಾಕಿದಾಗ ತುಂಬಾ ಲುಕ್ ಇದೆ. ಓಕೆ, ಇದು ಈ ವರ್ಷದ ಬರ್ತಡೆಗೆ ಬಂದಿರೋದು, ಈಗ ಟೂ ಇಯರ್ಸ್ ಬರ್ತಡೆ.
ಇದು ಸಿಂಪಲ್ ಫ್ರಾಕ್ ಇದೆ. ಇದು ಚಿನ್ನಿ ಬರ್ತಡೆಗೆ ಫಸ್ಟ್ ಇಯರ್ ನಮ್ಮ ಮನೆಯವ್ರ ಜೊತೆಲಿ ವರ್ಕ್ ಮಾಡೋ ಒಬ್ಬರು ಅಣ್ಣ ಕೊಟ್ಟಿದ್ದಿದ್ದು ಸಿಂಪಲ್ ಫ್ರಾಕ್, ಚೆನ್ನಾಗಿದೆ. ಇದನ್ನು ಸಹ ಒಂದು ಟೂ ಟೈಮ್ಸ್ ಹಾಕಿದ್ದೀನಿ. ನೆಕ್ಸ್ಟು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ, ಬಟ್ ಆನ್ಲೈನಲ್ಲಿ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು, ಬಟ್ ಬಂದ ಮೇಲೆ ಅಷ್ಟು ನಮಗೆ ಇಷ್ಟ ಅನ್ನಿಸ್ಲಿಲ್ಲ. ನೋಡಿ, ಇದು ಇದ್ರ ಮೇಲೆ ಒಂದು ವೈಟ್ ಕೋಟ್ ಈ ಥರ ಇದೆ.
ಮಮ್ಮ
ಓಪ ಬಾ, ಕೈ ಬಾ. ನೋಡಿ, ಇದು ನಮ್ಮ ಭಾವನವರು ಕೊಡಿಸಿದ್ದೆ, ಈ ಥರ ಇದೆ. ಬಂದ್ಲು ನನ್ನ ಮಗಳು, ತೋರಿಸ್ತೀನಿ. ಇಲ್ಲಿ ಕುಚ್ಚ, ಇಲ್ಲಿ ಕುಚ್ಚಬೇಕು ಸುಮ್ಮನೆ. ಅಲ್ಲಿ ನೋಡಿ, ಫೋಟೋ ನೋಡು, ಸುಮ್ಮನೆ ನೋಡ್ಬೇಕು, ಹೊಡಿತೀನಿ ನಾನು, ಮುಟ್ಟಂಗಿಲ್ಲ, ಮುಟ್ಟಂಗಿಲ್ಲ ಅದನ್ನ. ಅಲ್ಲೋಳು, ಹ್ಞೂ ಸುಮ್ಮನೆ ಇದನ್ನ ಹಿಡ್ಕೊಂಕು, ಮುಟ್ಟಂಗಿಲ್ಲ ಅದನ್ನ, ಹೊಡಿತಾರೆ ಅವರು. ನೋಡಿ, ಇದು ಒಂದು ಫ್ರಾಕ್, ಇದಕ್ಕೆ ಕಟ್ಟಲಿಕ್ಕೆ ಒಂದು ಬೆಲ್ಟ್ ಬಂದಿದೆ, ಇದಕ್ಕೊಂದು ಜಾಕೆಟ್ ಸಹ ಬಂದಿದೆ. ಇದು ಫಸ್ಟ್ ಇಯರ್ ಬರ್ತಡೆಗೆ ಅಮ್ಮ ಕೊಟ್ಟು ಕಳಿಸಿರೋದು. ಇದ್ರ ಜೊತೆಲಿ ಒಂದು ಸಣ್ಣ ಸಣ್ಣ ಜಾಕೆಟ್ಗಳು, ಮಕ್ಕಳದು ಸಣ್ಣ ಸಣ್ಣ ಬಟ್ಟೆಗಳು ನೋಡಲಿಕ್ಕೆ ಖುಷಿ ಅಲ್ವಾ. ಅದಾದ ಮೇಲೆ ಫಸ್ಟ್ ಇಯರ್ ಬರ್ತಡೆಗೆ ನಮ್ಮ ಮನೆಯವರು ಚಿನ್ನಿಗೆ ಡ್ರೆಸ್ ಹಾಕಿದ್ದು, ಬರ್ತಡೇ ದಿನ ಡ್ರೆಸ್ ಹಾಕಿದ್ದಿದ್ದು. ಸುಮ್ಮನಿರ್ಮಾ. ನೋಡಿ, ಇದು ಕಾಣಿಸ್ತಿದೆ ಅಲ್ವಾ? ಇದ್ರ ಫೋಟೋ ಸಮೇತ ನಮಗೆ ಬಿಡ್ತೀನಿ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಇದು.
ಅಮ್ಮ ನಂದೆ
ಹ್ಞೂ ಅಲ್ಲಾಡಿಸ್ಬೋದು ಫೋನ್ನ, ಸ್ಮೂತಾಗಿದೆ, ಮಕ್ಕಳಿಗೆ ಚುಚ್ಚೋದು ಇಲ್ಲ, ತುಂಬಾ ಚೆನ್ನಾಗಿದೆ.
ನಾನು
ಇಲ್ಲಿ ಕುಚ್ಚೊಂಬ, ಇಲ್ಲಿ ಕುಚ್ಚೋಣ ಬಾ, ಇಲ್ಲಿ ಕುಚ್ಚೊಂಬ. ಇದಾದ ಮೇಲೆ ಒಂದು ಲಂಗ ಬ್ಲೌಸ್, ಮುಟ್ಟಬಾರ್ ಚಿನ್ನು. ಇಲ್ಲಿ ನೋಡಿ, ಇದು ಒಂದು ಲಂಗ ಬ್ಲೌಸು. ಇದು ಅಮ್ಮ ಈ ವರ್ಷದ ಬರ್ತಡೆಗೆ ತೊಗೊಂಬಂದಿರೋದು. ಬ್ಯಾ ಇದು ಬ್ಯಾಕ್ ಹುಕ್ಸ್ ಇದೆ. ಇದಕ್ಕೆ ಒಂದು ಸಣ್ಣದಾದ ಒಂದು ಲಂಗ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇದು ಫೋಟೋ ಕಾಣಿಸ್ತಿದೆ ಅನ್ಕೊತೀನಿ ನೋಡಿ. ಇದಕ್ಕೆ ಇದು ತುಂಬಾ ಚೆನ್ನಾಗಿದೆ, ನೋಡಲಿಕ್ಕೂ ಸಹ ಲುಕ್ ಇದೆ. ಈಗ ಫ್ರಾಕ್ಗಳು ಮುಗೀತು. ಈಗ ಪ್ಯಾಂಟು ಟೀ ಶರ್ಟ್ಗಳನ್ನು ತೋರಿಸ್ತೀನಿ. ಅತಿ ಹೆಚ್ಚಾಗಿ ನಾವು ಪ್ಯಾಂಟು ಟೀ ಶರ್ಟ್ನೇ ಜಾಸ್ತಿ ಇವಳಿಗೆ ತೆಗೆಯೋದು, ಹಾಗಾಗಿ ನಿಮಗೆ ಪ್ಯಾಂಟು ಟೀ ಶರ್ಟ್ ತೋರಿಸ್ತೀನಿ.
ಇದು ನೋಡಿ, ಇದು ಟೀ ಶರ್ಟ್. ಇದಕ್ಕೆ ಈ ಥರ ಬಂದಿದೆ ಚಡ್ಡಿ, ಈ ಥರ ಮೇಲಿಂದ ಹಾಕುವಂಥದ್ದು. ಇಲ್ಲಿ ಒಂದು ಗೊಂಬೆ ಇತ್ತು, ತೆಗೆದಿಟ್ಕೊಂಡು ಅವಳು ಆಟ ಆಡೋಕ್ಕೆ. ನೋಡಿ, ಇದು ಈ ವರ್ಷ ಬರ್ತಡೆಗೆ ನಮ್ಮ ಮನೆಯವ್ರ ಜೊತೆ ವರ್ಕ್ ಮಾಡೋ ಒಬ್ಬ ಒಬ್ಬರು ಅಣ್ಣ ಕೊಟ್ಟಿದ್ದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ತಮ್ಮನೇಲೂ ಸಹ ಹಾಕಿದ್ದೀನಿ ನೋಡಿ ಫೋಟೋ ಈ ಡ್ರೆಸ್ಸಿಂದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಾದ ಮೇಲೆ ಇದು ಒಂದು ಜೀನ್ಸಿನ ಟಾಪ್. ಇದು ತಡ್ ತಡಿಮ ಅಲ್ಲಿ ಅಲ್ಲಿ ತೋರ್ಸಕತ್ತಿದ್ದೀನಿ ತಡಿ. ನೋಡಿ, ಇದು ಇದು ಸಹ ಈ ವರ್ಷ ಈ ಒಂದು ಚಿನ್ನಿಗೆ ಜವಳ ತಗ್ಸಿದ್ವಲ್ಲ, ಆಗ ನಮ್ಮ ಅಕ್ಕ ತಂದು ಕೊಟ್ಟಿದ್ದು. ಅದ್ರ ಪ್ಯಾಂಟ್ ಇದು ಎಷ್ಟು ಚೆನ್ನಾಗಿದೆ ಅಲ್ವಾ? ಮಕ್ಕಳ ಬಟ್ಟೆಗಳು ನೋಡಲಿಕ್ಕೆ ಭಾಳ ಖುಷಿಯಾಗತ್ತೆ. ಇದು ಚಿನ್ನಿ ಪ್ಯಾಂಟ್, ಆ ಪಿಂಕ್ ಕಲರ್ ಟಾಪಿಗೆ ಇದು ಪ್ಯಾಂಟ್. ಅದಾದ ಮೇಲೆ ಇದು ಅಮ್ಮ ಕೊಡಿಸಿದ್ದು ಜವಳಕ್ಕೆ ಚಿನ್ನಿಗೆ. ತುಂಬ ಸ್ಮೂತ್ ಇದೆ ಬಟ್ಟೆ ಇದು. ಎಲ್ಲ ಬಟ್ಟೆಗಳು ಭಾಳ ಸ್ಮೂತೇ ತೊಗೊತೀವಿ, ಯಾಕಂತ ಹೇಳಿದ್ರೆ ಚಿನ್ನಿಗೆ ತುಂಬ ಹೆವಿ ಆಗಬಾರ್ದಲ್ವ, ಹಾಗಾಗಿ ಇದು ನೋಡಿ, ಇದಕ್ಕೆ ಇದು ಪ್ಯಾಂಟ್. ನೆಕ್ಸ್ಟು ಚಿನ್ನಿಗೆ ಈ ಪ್ಯಾಂಟ್ಗಳ ಬರ್ತಡೆಗೆ ತೊಗೊಂಬಂದಿದ್ವಿ ಈ ವರ್ಷದ ಬರ್ತಡೆಗೆ. ಇದು ಒಂದು ಪ್ಯಾಂಟು. ಮತ್ತು ಕೆಳ ಕುಚ್ಚಪ್ಪಜಿ ಕುಚ್ಚರಿ ಕೆಳಗೆ ಫಸ್ಟ್ ಅಲ್ಲಿ ಬೈತಾರೆ ಅವರು, ಕುಚ್ಚು. ನೋಡಿ, ಇದು ಒಂದು ಪ್ಯಾಂಟು, ಸೇಮ್ ಕಲರ್. ಕುಚ್ಚರಿ ಕುಚ್ಚರಿ, ಇಲ್ಲಿ ಬಟ್ಟೆಗಳು ತೋರಿಸ್ತೀನಿ ನೋಡಿ. ನೋಡಿ, ಇದು ಬರ್ತಡೇ ಡ್ರೆಸ್ ಅವರು. ಈ ಇದಕ್ಕೆ ಇದು ಕೋಟು. ನೀವು ಬರ್ತಡೇ ಬ್ಲಾಗ್ ನೋಡಿದರೆ ಅದಕ್ಕೆ ಡ್ರೆಸ್ ಹಾಕಿರೋದು ನಾನು ಬೀಳತ್ತೆ ಫೋನು, ಹೇಳಿದ ಅರ್ಥ ಮಾಡ್ಕೊಬೇಕು. ಗುಡ್ಗಲ್ ಅಲ್ವಾ ಕುರು. ಇದು ನೋಡಿ, ಇದು ಜಾಕೆಟ್ ಮೇಲೆ, ಇದಕ್ಕೆ ಇದು ಮ್ಯಾಚಿಂಗ. ಇದಕ್ಕೆ ಈ ಈ ವರ್ಷದ ಬರ್ತಡೆಗೆ ತೊಗೊಂಬಂದಿದ್ದು. ಇದನ್ನು ದೇವಸ್ಥಾನಕ್ಕೆ ಹಾಕೊಂಡು ಹೋಗಿದ್ದೆ. ನಿಮಗೆ ನುಗ್ಗೇಕೇರಿ ಹನುಮಪ್ಪನ ದೇವಸ್ಥಾನದಲ್ಲಿ ಆ ವಿಡಿಯೋ ಬ್ಲಾಗ್ನ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಈ ಡ್ರ ಈ ಟಾಪ್ ಈ ಶರ್ಟನ್ನು ಹಾಕ್ಕೊಂಡಿದ್ದೆ ಅವಳಿಗೆ ನಾನು. ಒಂದು ನಿಮಿಷ, ಭಾಳ ತಲೆ ತಿಂತಾಳೆ ನನ್ನ ಮಗಳು. ಒಂದು ಐದು ನಿಮಿಷ ಕೂರೋದಿಲ್ಲ ಅವಳು. ಕಿತಾಪತಿ ಜಾಸ್ತಿ, ಹೌದಿಲ್ಲ? ಕಿತಾಪತಿ ಹೌದಿಲ್ಲ ನೀನು? ಕಿತಾಪತಿನ ಹೇಳ್ಬಾ ಇಲ್ಲಿ ಕುಚ್ಚಂಡು. ಕಿತಾಪತಿನ ನೀನು? ಚಿನ್ನ ಕಿತಾಪ್ ನೋಡಿ ಬಂದೆ ತಡಿ ಅಂತ ಹೇಳ್ತಾ ಇದ್ದಾಳೆ. ಇನ್ನೀಗೆ ಈ ಪ್ಯಾಂಟು ಮತ್ತು ಒಂದು ವೈಟ್ ಟೀ ಶರ್ಟ್ ಇದೆ, ಹೋರಲ್ಲಿ ಬಿಟ್ಟು ಬಂದುಬಿಟ್ಟಿದ್ದೀನಿ. ಮೇಲೆ ಜಾಕೆಟ್ ಇದು. ಇದು ಭಾಳ ಇಷ್ಟಪಟ್ಟೆ ಅವ್ರ ಅಪ್ಪಾಜಿ ತೊಗೊಂಬಂದಿದ್ದು. ಇದಕ್ಕೆ ಇದಕ್ಕೆ ಮ್ಯಾಚಿಂಗು ತೊಗೊಂಬಂದಿದ್ದು. ಇದು ಸಹ ಸಿಂಪಲ್, ಹಾಗೆ ಹೋ ಹೋದಾಗ ನೋಡ್ ನೋಡಿದಷ್ಟೇ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದು. ಯಾಕಿಷ್ಟು ಡಿಸ್ಟರ್ಬೆನ್ಸ್ ಅಂತ ನೋಡ್ತಾ ಇದ್ದೀರಾ? ನನ್ನ ಮಗಳು ಬಿಡ್ತಾ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಕೈ ಹಾಕೋದು, ಫೋನ್ ತೊಗೊಳೋದು ಮಾಡಿ ಅಲ್ಲ ನೋಡಿ, ಎಲ್ಲ shame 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 ಮಾಡ್ತಾರೆ. Shame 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 shame.
ಸೇಮ್ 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 ಮಾಡ್ತಾಳ. ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಸೇ ಹಾಯ್. ಚಂದ ಹಾಯ್ ಮಾಡ್ಬೇಕು ಫಸ್ಟ್. ಹಾಯ್ ನೀನು ಹಾಯ್ ಮಾಡು, ಫೋನ್ ಕೊಡ್ತೀನಿ, ಹಾಯ್ ಮಾಡು. ಯಾರ್ಯಾರ ಮನೆಗೆ ಈ ಮಕ್ಕಳೆಲ್ಲ ಇಂಥ ತಲೆ ವೀಡಿಯೋ ಮಾಡ್ಬೇಕಾರೆ, ಬ್ಲಾಗ್ ಮಾಡ್ಬೇಕಾರೆ ಯಾರಿಗೆಲ್ಲ ಇಷ್ಟು ಹಿಂಸೆ ಕೊಡ್ತಾರೆ ಅಂತ ಹೇಳಿ ಸ್ವಲ್ಪ. ನನಗಂತೂ ಭಾಳ ಹಿಂಸೆ ಕೊಡ್ತಾಳೆ. ಏನು ಮಾಡ್ತೀವಿ ಫೋನ್ ತೊಗೊಂಡು? ಏನು ಮಾಡ್ತೀಯ ಹೇಳು? ಹಾಂ, ಒತ್ತುತ್ತೀಯಾ? ಏನು ಒತ್ತುತ್ತೀಯ? ಏನು ಒತ್ತುತ್ತೀಯ ಹೇಳು? ಆ ಪಾಠ ಫೋಟೋ ತೆಗಿತೀಯಾ? ಯಾರ್ದು? ನಿಂದು ಫೋಟೋ ತೆಗಿತೀಯಾ? ಒಂದಪ್ಪ ಕೊಡು, ಮತ್ತೆ ಕೊಡ್ತೀನಿ ಒಂದೇ. ನೋಡಿ ಬನ್ನಿ, ಮತ್ತೆ ಇನ್ನಷ್ಟು ಡ್ರೆಸ್ಗಳನ್ನ ತೋರಿಸ್ತೀನಿ. ನೋಡಿ, ಇದು ಅವಳಿಗೆ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಆದಾಗ ನಾನು ಈ ಡ್ರೆಸ್ಗಳನ್ನ ಇದನ್ನು ತೊಗೊಂಡಿದ್ದೆ. ಇದು ಜೀನ್ಸ್ ಪ್ಯಾಂಟು, ಮೇಲೆ ಒಂದು T shirt, white colour T shirt, ಇದಕ್ಕೆ ಒಂದು ಜಾಕೆಟ್ ಕೊಟ್ಟಿದ್ದಾರೆ ಈ ಥರ. ಇವರೇನು ಭಾಳ ಜೀನ್ಸ್ಗಳನ್ನೇ ಹಾಕ್ತಾರೆ ಮಕ್ಕಳಿಗೆ ಅಂದ್ಕೊಂಡಿದ್ದೀರ. ನನಗೆ ಅವಳಿಗೆ ಜೀನ್ಸಲ್ಲೇ ನೋಡ್ಲಿಕ್ಕೆ ಭಾಳ ಇಷ್ಟ, ಫ್ರಾಕಿಗಿಂತ ಜೀನ್ಸಲ್ಲಿ ನೋಡ್ಲಿಕ್ಕೆ ಭಾಳ ಇಷ್ಟ. ಹಾಗಾಗಿ ನಾನು ಜಾಸ್ತಿ ಫ್ರಾಕ್ಗಳಿಗಿಂತ ಜೀನ್ಸೇ ಭಾಳ ತೊಗೊತೀನಿ. ನನಗೆ ಜೀನ್ಸಲ್ಲಿ ನೋಡಲಿಕ್ಕೆ ಭಾಳನೇ ಇಷ್ಟ ಅವಳು ನನಗೆ. ಅದಾದ ಮೇಲೆ ಇದು ನಮ್ಮ ಅಕ್ಕನ ಮನೆಯವರು, ನಮ್ಮ ಆಂಟಿ ನಮ್ಮ ಇದು ಲಾಸ್ಟ್ ಟೂ ಮಂತ್ಸ್ ಬ್ಯಾಕು ಜವಳಕ್ಕೆ ಹೋಗಿದ್ವಿ ಅಲ್ಲ, ಆಗ ನಮ್ಮ ಮನೆಯವ್ರ ಫ್ರೆಂಡು ಪ್ರಶಾಂತ್ ಅಣ್ಣ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಪಾಪ ನೋಡೋಕೆ ಹೋಗಿದ್ವಿ. ಆಗ ಅಣ್ಣ ನಮ್ಮ ಮನೆಗೆ ಬಂದಿದ್ದರು ಆ ಪಾಪ ನೋಡಲಿಕ್ಕೆ ಅಂತೇಳಿ ಚಿನ್ನಿನ. ಅವ್ರ ಮನೆಗೆ ಹೋಗಿ ಬಂದಮೇಲೆ ಅಣ್ಣ ಬಂದಿದ್ರು ನಮ್ಮ ಮನೆಗೆ. ನೋಡಿ, ಆವಾಗ ಅಣ್ಣ ಚಿನ್ನಿಗೆ ಡ್ರೆಸ್ ಕೊಟ್ಟು ತೊಗೊಂಬಂದಿದ್ದಾರೆ ಈ ಥರ. ಇದು yellow colour pant, yellow colour May top, ಅದಕ್ಕೆ ಫುಲ್ ಲಾಂಗ್ ಜೀನ್ಸ್ ಫ್ರಾಕ್ ಈ ಥರ. ಈ ಥರ ಅಣ್ಣ ತೊಗೊಂಬಂದ್ರೆ ತುಂಬಾ ಚೆನ್ನಾಗಿದೆ. ಒಂದು ಸರ್ನೂ ವೇರ್ ಮಾಡಿಲ್ಲ, ಆದಷ್ಟು ಬೇಗ ಎಲ್ಲರೂ ಹೋಗ್ಬೇಕಾದ್ರೆ ಒಂದ್ಸರಿ ವೇರ್ ಮಾಡ್ತೀನಿ ನಾನು ಅದನ್ನು. ಇದು ನಮ್ಮ ಈ ವರ್ಷ ಜವಳಕ್ಕೆ, ಸಾರಿ ಜವಳಕ್ಕೆ ನಮ್ಮ ಅಕ್ಕನ ಮನೆ ಅಂದರೆ ನಮ್ಮ ಆಂಟಿ, ನಮ್ಮ ಆಂಟಿಯವರು ಕೊಡಿಸಿದ್ದು ಇದು. ಇದು ಜಗ್ಗಿನ್ಸು, ಇದಕ್ಕೆ ಪರ್ಪಲ್ ಕಲರ್ ಒಂದು ಫುಲ್ ಫುಲ್ ಸ್ಲೀವಿಂದು ಒಂದು ಟಿ ಶರ್ಟ್ ಕೊಡಿಸಿದ್ದಾರೆ. ಏನಿದೆ ಅಲ್ವಾ ಇದು ಪ್ಯಾಂಟು, ಇದು ಲಾಸ್ಟ್ ಇಯರ್ ಬರ್ತಡೆಗೆ ನಮ್ಮ ಅಕ್ಕ, ನಮ್ಮ ಆಂಟಿ ಮನೆ ಕೊಡಿಸಿದ್ದು, ಅಂದರೆ ನಮ್ಮ ಅಕ್ಕನ ಅಪ್ಪಾಜಿ ಅಪ್ಪಾಜಿ ಅಮ್ಮ ಕೊಡಿಸಿದ್ದು ಇದು ಪ್ಯಾಂಟು. ಇದಕ್ಕೆ ಇದು ಟಾಪ್ ಮೇಲೆ ಫುಲ್ ಸ್ಲೀವ್ ಟಾಪು, ಇದಕ್ಕೆ ಮೇಲೆ ಒಂದು ಜಾಕೆಟ್ ಬರುತ್ತೆ.
ಈ ಥರ ಜಾಕೆಟು. ಇದು ಮೂರು ಸೆಟ್ಟಿಂದು. ಇದಕ್ಕೊಂದು ಜಾಕೆಟ್ ಬರುತ್ತೆ, ಮೇಲೆ ಒಂದು ಟಾಪು, ಮೇಲೆ ಆಮೇಲೆ ಒಂದು ಪ್ಯಾಂಟ್, ಮೂರು ಇದು ಬರುತ್ತೆ. ಇದು ನಾನು ಲಾಸ್ಟ್ ಟೈಮು ನಮ್ಮ ಸೋನಿ ಬರ್ತಡೆಗೆ ಚಿನ್ನಿಗೆ ಒಂದು ಇರಲಿ ಅಂತ ಹೇಳ್ಬಿಟ್ಟು ಈ ಥರದೊಂದು ಟಾಪ್ ತೊಗೊಂಡೆ. ಇದು ಏನಾಗ್ಬಿಟ್ಟಿದೆ, ಸ್ಮಾಲ್ ಆಗಿಬಿಟ್ಟಿದೆ. ತೊಗೊಬೇಕಾದ್ರೆ ಸಣ್ಣದು ತೊಗೊಂಬಿಟ್ಟಿದ್ದೀನಿ, ಸ್ವಲ್ಪ ದೊಡ್ಡ ತೊಗೊಬೇಕಿತ್ತು. ಇದು ಡೈಲಿ ಯೂಸಿಗೆ ಹಾಕ್ಬೇಕು, ಯಾಕಂತ ಹೇಳಿದ್ರೆ ಅವಳು ಇನ್ನು ಸ್ವಲ್ಪ ದಿನ ಬಿಟ್ಟರೆ ಅದು ಬರೋದಿಲ್ಲ. ಹ್ಞೂ ಇದು ನೋಡಿ, ಇದು ಲಾಸ್ಟ್ ಯಾವುದೋ ಹಬ್ಬಕ್ಕೆ ನೆನಪಿಲ್ಲ ಯಾವ ಹಬ್ಬಕ್ಕೆ ಅಂತ ನಮ್ಮ ಅಕ್ಕ ಕೊಡಿಸಿದ್ದು, ನಮ್ಮ ಅಕ್ಕ ನಮ್ಮ ಭಾವ ಕೊಡಿಸಿದ್ದು ಚಿನ್ನಿಗೆ. ಬ್ಲ್ಯಾಕ್ ಕಲರ್ ಪ್ಯಾಂಟು, ಮೇಲೆ ಇದು ಟಾಪ್, ಇದು ಕೊಡಿಸಿದ್ದು. ನೋ ಅದಾದ ಮೇಲೆ ನಾನು ಲಾಸ್ಟ್ ಟೈಮು ಅಮ್ಮನ ಮನೆಗೆ ಹೋಗಿದ್ದೆ. ಆವಾಗ ಆಂಟಿ ಬಂದಿದ್ದರು, ಅವರು ಇದು ಡ್ರೆಸ್ ಕೊಡಿಸಿದ್ದು, ಯೆಲ್ಲೋ ಕಲರ್ ಪ್ಯಾಂಟು, ಅದಕ್ಕೆ ಒಂದು ಕ್ರೀಮ್ ಕಲರು ಯೆಲ್ಲೋ ಕಲರ್ ಇರೋ ಒಂದು ಡಿಸೈನ್ ಇರೋ ಒಂದು ಟಾಪ್. ಇದು ನಮ್ಮ ಆಂಟಿ ಕೊಡಿಸಿದ್ದು. ಇದು ಫಸ್ಟ್ ವರ್ಷದ ಜವಳಕ್ಕೆ ನಮ್ಮಮ್ಮ ತೊಗೊಂಬಂದಿದ್ದು ಚಿನ್ನಿ, ಸಾರಿ ಫಸ್ಟ್ ವರ್ಷದ ಜವಳಕ್ಕೆ ಅಂತ ಹೇಳಿದೆ, ಸಾರಿ ಸಾರಿ ಫಸ್ಟ್ ವರ್ಷದ್ದು ಅಂದರೆ ಚಿನ್ನಿಗೆ ಹೆಸರಿಟ್ಟಿವಿ ಅಲ್ವಾ, ಒಂದು ಎಷ್ಟು ಅಂದರೆ ದಸರಾ ಹಬ್ಬ ಇತ್ತು, ಅವತ್ತಿನ ದಿನನೇ ಹಬ್ಬ, ಹಬ್ಬದ ದಿನನೇ ನಾವು ಸಂಜೆ ನಾಮಕರಣ ಮಾಡಿದ್ವಿ ಸಿಂಪಲಾಗಿ, ಯಾರನ್ನೂ ಕರೀಲಿಲ್ಲ, ಅಮ್ಮನ ಮಾತ್ರ ಕರೆದ್ಬಿಟ್ಟು ನಮ್ಮ ಮನೆಯವರೆಲ್ಲ ಸೇರಿಕೊಂಡು ಸಿಂಪಲ್ಲಾಗಿ ಒಂದು ಇದನ್ನು ಮಾಡಿದ್ವಿ. ಆವಾಗ ಅಮ್ಮ ತಂದಿದ್ದಿದ್ದು ಚಿನ್ನಿಗೆ ಚಡ್ಡಿ ಮತ್ತು ಸಿಂಪಲಾಗಿರೋ ಒಂದು ಡ್ರೆಸ್. ಇದು ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಷ್ಟೇ ನನ್ನ ಮಗಳ ಡ್ರೆಸ್ ಕಲೆಕ್ಷನ್ಸ್ಗಳು. ಜಾಸ್ತಿ ನಾನು ಜೀನ್ಸ್ಗಳನ್ನೇ ಅವಳಿಗೆ ಉಡಿಸ್ಲಿಕ್ಕೆ ಮಾಡ್ತೀನಿ, ಯಾಕಂದರೆ ಕಂಫರ್ಟಬಲ್ ಇರುತ್ತೆ. ಬಿಸಿಲು ಅಂತ ಹೇಳಿದಾಗೆಲ್ಲ ಫ್ರಾಕ್ಗಳೆಲ್ಲ ಉಡ್ಕೊಂಡು ಹೋಗ್ಲಿಕ್ಕೆಲ್ಲ ಕಂಫರ್ಟಬಲ್ ಆಗಿಲ್ಲ. ಅಂದರೆ ನಾನು ಊರಿಗೆ ಹೋಗೋದಾಗ ಜಾಸ್ತಿ ನಾನು ಜೀನ್ಸ್ಗಳನ್ನ ವೇರ್ ಮಾಡೋದು ತುಂಬಾ ಕಮ್ಮಿ. ಅವಳಿಗೆ ನಾನು ರೆಗ್ಯುಲರು ಓಡಾಡಲಿಕ್ಕೆ ಅಂತೇಳ್ಬಿಟ್ಟು ಒಂದು ಸ್ಮೂತ್ ಕಾಟನ್ ಬಟ್ಟೆಗಳನ್ನು ತೆಗೆದಿಟ್ಕೊಂಡಿರ್ತೀನಿ, ಅಂಥವನ್ನೇ ನಾನು ಅವಳಿಗೆ ವೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ಎಲ್ಲಾರ ಫಂಕ್ಷನ್ ಇದ್ದಾಗ, ಏನಾರ ಮನೇಲಿ ಏನಾರು ಫಂಕ್ಷನ್ಗಳ ಅಟೆಂಡ್ ಮಾಡಿದಾಗ, ಇಲ್ಲ ಬೇರೆ ಕಡೆ ಎಲ್ಲಾರು ಹೋದಾಗ ಅಷ್ಟೇ ನಾನು ಈ ಡ್ರೆಸ್ಗಳನ್ನು ಹಾಕ್ತೀನಿ. ಇಲ್ಲೇ ಊರಿಗೆ ಹೋಗಿ ಬರೋದಂದರೆ ಅವಳಿಗೆ ಎಂಥದ್ದು ಕಂಫರ್ಟಬಲ್ ಆಗಿರುತ್ತೆ ಜರ್ನಿ ಮಾಡಲಿಕ್ಕೆ ಅಂಥದನ್ನೇ ಜಾಸ್ತಿ ನಾನು ಹುಡುಕ್ತೀನಿ. ಹಾಂ ನೋಡಿ ನನ್ನ ಮಗಳ ಡ್ರೆಸ್ ಕಲೆಕ್ಷನ್. ಇದರಲ್ಲಿ ಅವಳ ಡ್ರೆಸ್ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮತ್ತು ಅವಳು ಈ ಡ್ರ ಯಾವ್ಯಾವ ಡ್ರೆಸ್ಗಳಲ್ಲಿ ಅವಳು ಫೋಟೋ, ಅವಳ್ದ ಯಾವ್ಯಾವ ಡ್ರೆಸ್ಗಳಲ್ಲಿ ಫೋಟೋ ಹಾಕೋ ಫೋಟೋ ತೆಗ್ದಿದ್ದೀನಿ ಅನ್ನೋದನ್ನು ಸಹ ನಿಮಗೆ ಶೇರ್ ಮಾಡ್ತೀನಿ ನೋಡಿ. ಅದರಲ್ಲಿ ಯಾವುದು ಅವಳಿಗೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನು ಸಹ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.